ನವಲಗುಂದ ಪುರಸಭೆಗೆ ಕಾಂಗ್ರೇಸ್ ಪಕ್ಷದ ಅಧ್ಯಕ್ಷರಾಗಿ ಶಿವಾನಂದ ತಡಸಿ, ಉಪಾಧ್ಯಕ್ಷರಾಗಿ ಫರೀದಾಬೇಗಂ ಬಬರ್ಚಿ ಆಯ್ಕೆಯಾದರು. ಇಂದು ನವಲಗುಂದ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎನ್ ಹೆಚ್ ಕೋನರಡ್ಡಿ ಅವರ ನೇತೃತ್ವದಲ್ಲಿ ಹಾಗೂ ವೀಕ್ಷಕರಾಗಿ ಪ್ರಕಾಶ ಕೋಳಿವಾಡ, ಧಾರವಾಡ ಜಿಲ್ಲಾ ಗ್ರಾಮೀಣ ಅಧ್ಯಕ್ಷರಾದ ಅನಿಲ್ಕುಮಾರ ಪಾಟೀಲ, ಧಾರವಾಡ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ವಿನೋದ ಅಸೂಟಿ, ನವಲಗುಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವರ್ಧಮಾನಗೌಡ ಹಿರೇಗೌಡ್ರ ಇವರೆಲ್ಲರೂ ಸೇರಿ ಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪುರಸಭೆಯ ಸರ್ವ ಸದಸ್ಯರು ಸಭೆ ಸೇರಿ ಒಮ್ಮತದಿಂದ ಚರ್ಚಿಸಿ ಆಯ್ಕೆ ಮಾಡಲಾಯಿತು. ನಂತರ ನೂತವಾಗಿ ಆಯ್ಕೆಯಾದ ಅಧ್ಯಕ್ಷ, ಉಪಾಧ್ಯಕ್ಷರಿಗೆ ನವಲಗುಂದ ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ ಹೆಚ್ ಕೋನರಡ್ಡಿ ಅವರು ಸನ್ಮಾನಿಸಿ ಶುಭ ಕೋರಿದರು. ಜೊತೆಗೆ ನವಲಗುಂದ ಅಭಿವೃದ್ಧಿಗಾಗಿ ನನ್ನ ಸಹಾಯ ಮತ್ತು ಸಹಕಾರ ನಿಮ್ಮೊಂದಿಗೆದ್ದು ನವಲಗುಂದ ನಗರವನ್ನು ಮಾದರಿ ನಗರವನ್ನಾಗಿ ಮಾಡಲು ನಾವೆಲ್ಲರೂ ಶ್ರಮಿಸೋಣ ಎಂದು ನವಲಗುಂದ ಶಾಸಕ ಎನ್ ಹೆಚ್ ಕೋನರಡ್ಡಿ ಹೇಳಿದರು. ಈ ಸಂದರ್ಭದಲ್ಲಿ ನವಲಗುಂದ ತಹಶೀಲ್ದಾರ ಸುಧೀರ ಸಾವಕಾರ, ಪುರಸಭೆ ಮುಖ್ಯಾಧಿಕಾರಿ ಎಸ್ಪಿ ಪೂಜಾರ, ನವಲಗುಂದ ಪುರಸಭೆಯ ಮಾಜಿ ಅಧ್ಯಕ್ಷರುಗಳಾದ ಜೀವನ ಪವಾರ, ಅಪ್ಪಣ್ಣ ಹಳ್ಳದ, ಮಂಜುನಾಥ ಜಾಧವ, ಮೋದಿನಸಾಬ ಶಿರೂರ, ಚೇರಮನ್ ಮಾಂತೇಶ ಬೋವಿ, ಸದಸ್ಯರುಗಳಾದ ಪ್ರಕಾಶ ಶಿಗ್ಲಿ, ಸುರೇಶ ಮೇಟಿ, ಗಬ್ಬರ ಮಕಾನದಾರ, ಹನುಮಂತ ವಾಲಿಕಾರ, ಹುಸೇನಬಿ ಧಾರವಾಡ, ಪದ್ಮಾವತಿ ಪೂಜಾರ, ಖೈರುನಬಿ ನಾಶಿಪುಡಿ, ಮುದಕವ್ವ ಬೆಂಡಿಗೇರಿ, ಮಂಜುಳಾ ಜಾಧವ, ಅನ್ನಪೂರ್ಣ ಸುಣಗಾರ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಾದ ಡಿ ಕೆ ಹಳ್ಳದ, ಉಸ್ಮಾನ ಬಬರ್ಚಿ, ಸಂತೋಷ ಪಾಟೀಲ, ಆನಂದ ಹವಳಕೋಡ, ಶಿವಾನಂದ ಬಂಡಿವಾಡ, ಯಲ್ಲಪ್ಪ ಗಾಣಿಗೇರ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಧರ್ಮರಾಜ್ ಕುಳೇದ, J S K Kannada news, Navalgund.
ಹೇಳ್ತಕ್ಕಂಥ ನಾವೆಲ್ಲರೂ ಕೂಡಿ ಈ ನಗರವನ್ನ ಅಭಿವೃದ್ಧಿ ಮಾಡಲಿಕ್ಕೆ ನಾವು ಪ್ರಯತ್ನವನ್ನ ಮಾಡಬೇಕಾಗಿದೆ. ಆ ದಿಶೆಯಲ್ಲಿ ನಮ್ಮ ಗಬ್ಬರವರು ಸ್ವಲ್ಪ ನಮ್ ಕೂಡ ಸನ್ಮಾನಿದ್ರು. ಆ ಇದ್ರೊಳಗ ಪ್ರಕ್ರಿಯೆಯಲ್ಲಿ ತೊಡಗಿಕೋಬಾರ್ದು, ನೀವು ನಮ್ಮ ಜೊತೆ ಇರ್ಬೇಕು ಅನ್ನೋದಕ್ಕೆ ನಿನ್ನೆ ನಾವು ಹೇಳಿದಂತ ವಿಷಯದೊಳಗೆ ಸಹಕಾರ ಮಾಡಿ ನಮ್ಮ ಕೇಸ್ ಇತ್ತು, ಅದಕ್ಕೂ ಕೂಡ ಸಹಕಾರವನ್ನು ಮಾಡೋಣ, ಅದು ಕೂಡ ನಾವು ಹೇಳ್ಬೇಕಾಗತ್ತೆ ಅನ್ನುವಂಥ ವಿಚಾರ ಹೇಳಿ ಗಬ್ಬರವರು ಕೂಡ ಈ ವಿಶೇಷವಾಗಿ ಈ ಸಭೆಗೆ ಸ್ವಾಗತ ಮಾಡಿ ಅವರು ಕೂಡ ಬೆಂಬಲವಾಗಿ ನಿಂತಾರಂತ ಮಾತನ್ನು ಹೇಳೋದ್ರ ಜೊತೆಗೆ ಇವತ್ತು ಬಹಳ ಜನ ಆಕಾಂಕ್ಷಿಗಳು ನಾನಾಗಬೇಕು ನೀನಾಗಬೇಕು ಅಂತ ಇದ್ರೂ ಕೂಡ ನನಗೆ ಯಾವ್ದು ತೊಂದರೆ ಬಾರ್ದಂಗೆ ನೀವೇ ಗೌರವಿತ ಸದಸ್ಯರೇ ಆಯ್ಕೆ ಮಾಡಿ ನೀವು ನನಗೆ ಹೇಳಿರಿ. ಅದಕ್ಕೆ ನಾನು ತಮಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಿ ತಾವೆಲ್ಲ ನೂತನ ಅಧ್ಯಕ್ಷ ತಡಸಿ ಇರ್ಬೋದು, ಶ್ರೀಮತಿ ಬಬರ್ಚಿ ಇರ್ಬೋದು, ನಾವು ಒಂದು ಅಭಿವೃದ್ಧಿಯೊಳಗ ಚೇರ್ಮನ್ ನೀವು ಹೇಳ್ಕೊಂಡು ಎಲ್ಲಾ ಸದಸ್ಯರನ್ನ ಮತ್ತು ನಾಮಿನೇಟ್ ಸದಸ್ಯರನ್ನ ವಿಶ್ವಾಸಕ್ಕೆ ಇಟ್ಕೊಂಡು ನೀವೆಲ್ಲ ಕೆಲಸವನ್ನ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನ ಮಾಡ್ಬೇಕನ್ನುವಂತ ಮಾತನ್ನು ಹೇಳಿ ತಮಗೆ ಶುಭ ಕೋರ್ತೇನೆ. ನಾನು ಶುಭ ಕೋರುವುದು ಅಷ್ಟೇ ಅಲ್ಲ, ಸತತವಾಗಿ ನಮ್ಮ ಜೊತೆ ನೀವು ಬರ್ಬೇಕು. ಯಾಕಂದ್ರೆ ನಾನು ನಾವು ಬಂದೆ ಅಂದ್ರೆ ನಾವು ತಾವೆಲ್ಲರೂ ಎಂಟ್ರಿ ಆಗಿದ್ರೆ ಒಂದು ದೊಡ್ಡ ದೊಡ್ಡ ಕೆಲಸಗಳಿರ್ತವೆ, ಜಾರಿ ಆಗುತ್ತೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರ್ತೈತಿ. ನಾವು ಒಂದು ಅಭಿವೃದ್ಧಿ ಪ್ರಾರಂಭ ಆಗಿದೆ. ಅದಕ್ಕೆ ಪೂರಕವಾಗಿ ನಾವು ಏನೇನು ಕೆಲಸ ಮಾಡ್ಬೇಕಾಗೈತಿ, ನಾವು ಇಂಟ್ರೆಸ್ಟ್ ಆಫ್ ನಾವು ನಾವು ಯಾವುದೇ ರೀತಿಯಾಗಿ ಬರೀ ಯಾವ್ದ ಸಮಯ ಸದಸ್ಯ ಎಲ್ಲ ಕೊಟ್ಟು ಇನ್ the interest of Navalgund ನಾವೆಲ್ಲರೂ ಕೂಡಿ ಕೆಲಸ ಮಾಡಬೇಕಾಗಿದೆ. ಆ ದಿವಸ ನಾವೆಲ್ಲರೂ ಕೂಡಿ ಕೆಲಸ ಮಾಡೋಣ ಅನ್ನುವಂತ ಮಾತನ್ನ.
ತಮ್ಮ ಹೇಳಿ ಇವತ್ತು ಗೌರವಯುತವಾಗಿ ಈ ಚುನಾವಣೆಯನ್ನ ಒಳ್ಳೆ ರೀತಿಯಿಂದ ನಡೆಸಿದಂತ ತಹಶೀಲ್ದಾರರು ತಮ್ಮ ಪರವಾಗಿ ಅಭಿನಂದನೆ ಸಲ್ಲಿಸಿ ಇವತ್ತು ಅವರಿಗೆ ಒಂದು ಸನ್ಮಾನ ಮಾಡಿ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸಿ ಆ, ತಾವು ಅಧಿಕಾರವನ್ನು ಏನು ಸ್ವೀಕಾರ ಮಾಡ್ತೀರಿ. ತಮ್ಗಿಬ್ಬರಿಗೂ ಶುಭ ಕೋರಿ ನಮ್ಮ ಮಾತುಗಳನ್ನ ಮುಗಿಸಿ.